ಟ್ಯಾಂಕ್ಗಳನ್ನು ಸ್ವಚ್ಛ ಮಾಡೋದಾಗಿರ್ಬೋದು, ಈಗ ಮಳೆ ಇದ್ರದಿಂದ ಮತ್ತೆ ಪಾತ್ರೆ ಪರಿಕರಗಳು ಸ್ವಚ್ಛ ಮಾಡೋದಾಗಿರ್ಬೋದು, ಕೋಣೆಗಳು, ಅಡುಗೆ ಕೋಣೆ ಸ್ವಚ್ಛ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸ್ವಚ್ಛಗೊಳಿಸುವಂಥದ್ದು ಇದೆಲ್ಲ. ಇನ್ನ ಆಹಾರ ಧಾನ್ಯಗಳ ಬಗ್ಗೆ ಅಂತ ಅಂದೆ ಅಂತಂದ್ರೆ, ಆಹಾರ ಧಾನ್ಯಗಳು ಈಗ ಸದ್ಯಕ್ಕೆ ಒಂದು ವಾರ ಗುರುವಾರ ಶುಕ್ರವಾರ ಪ್ರಾರಂಭೋತ್ಸವ 29 ಗುರುವಾರ ಅಲ್ಲ? ನಾಳೆ 29 ಇದ್ರೆ ನಾಳೆ ನಾಡಿದ್ದು ಶುಕ್ರವಾರ ಮತ್ತು ಶನಿವಾರ 2 ದಿವಸಕ್ಕೆ ಆಹಾರ ಧಾನ್ಯಗಳು ತಮ್ಮಲ್ಲಿ ಇದಾವ ಅನ್ಕೋತೀನಿ ನಾನು. ಈಗ ಎಣ್ಣೆ ಇಲ್ಲ, ಬ್ಯಾಳಿ, ಅಕ್ಕಿ, ಗೋಧಿ ಇದಾವು. ನಾವು ಸೋಮವಾರದಿಂದ, ಗುರುವಾರ ಬೇಳೆ ಬರ್ತಿದೆ, ಎಣ್ಣೆ ಬರ್ತಿದೆ, ಅವೆರಡು ಕೂಡಿಸ್ಕೊಂಡು ನಾವು ಸೋಮವಾರದಿಂದ ಕೊಡ್ಬೇಕು ಅಂತ ಹೇಳಿ ಆಹಾರ ಧಾನ್ಯ ಪ್ರಾರಂಭ ಮಾಡ್ಬೇಕು ಅಂತ ಇಟ್ಕೊಂಡು ಮಧ್ಯದಲ್ಲಿ ಅವು ಅಕ್ಕಿ ಒಂದ್ಸಲ ಬೇಳೆ ಒಂದ್ಸಲ ಬೇಡ ಅಂತ ಹೇಳಿ ಗುರುವಾರ, ಶುಕ್ರವಾರ, ಶನಿವಾರ ತನಕ ಎಣ್ಣೆ ಬಂತು ಅಂದ್ರೆ ಎಲ್ಲ ಕೂಡಿ ಸೋಮವಾರದಿಂದ ಪ್ರಾರಂಭ ಮಾಡ್ಬೇಕಂತ ಮಾಡಿವು. ಈ ವರ್ಷ ಹೊಸ ಟೆಂಡರ್ ಆಗಿರೋದ್ರಿಂದ CHADACHAN ವಲಯ ಮತ್ತು ಇಂಡಿ ವಲಯಕ್ಕೂ ಎರಡೆರಡು ಗಾಡಿಗಳು ಇರೋದ್ರಿಂದ ಎರಡು ಗಾಡಿಗಳು ಒಂದೊಂದಿತ್ತು ಚಡ್ಚನ್ಗೆ. ಈ ಸಲ ಎರಡೆರಡು ಗಾಡಿಗಳು ಆಗಿ ಒಂದು 10 ದಿವಸದಲ್ಲಿ ನಾವು ಆಹಾರ ಧಾನ್ಯವನ್ನ ಸಂಪೂರ್ಣವಾಗಿ ಮುಗಿಸುವ ಒಂದು ಕಾರ್ಯ ಕೂಡ ಮಾಡ್ತಿದ್ದೇವೆ. ಈ ಎಣ್ಣೆ ಸಮಸ್ಯೆ ಆಗಲ್ಲ. ಈಗ 2 ತಿಂಗಳು 54 ದಿವಸದ ಎಣ್ಣೆ ಬಂದಿದೆ. ಈಗ ಬೇಳೆ ಕೂಡ 54 ದಿವಸದ ಬಂದಿದೆ. ಆಮೇಲೆ ಅಕ್ಕಿ ಕೂಡ 54. ಇನ್ನು ಹೈಸ್ಕೂಲ್ಗಳಿಗೂ ಕೂಡ ಮಾರ್ಚ್ ತಿಂಗಳಲ್ಲಿ ಬಂದಿತ್ತು. ನಾವು ಏನ್ ಮಾಡಿದೆವು ಅಂತಂದ್ರೆ, ಅವು ಮಾರ್ಚ್ ಎಂಡಕ್ಕೆ ಬಂದಾಗ ಶಾಲೆಗಳಲ್ಲಿ ಕೊಟ್ಟೇವು ಅಂತಂದ್ರೆ ಹುಳ ಆಗ್ಬಹುದು ಅನ್ನೋ ನಿಟ್ಟಿನಲ್ಲಿ ಗೋಡೌನ್ದಲ್ಲಿ ಇಟ್ಟೇವು ಅಂದ್ರೆ ಅವರು ರೇಷನ್ ಬಳಸ್ಕೊಂಡು ಮತ್ತೆ ಹೊಸ ಬಂದದ್ದು ಕೊಡ್ತಾರೆ ಈಗ ಅನ್ನೋ ನಿಟ್ಟಿನಲ್ಲಿ ನಾವು ಕೊಡ್ಲಿಲ್ಲ ಅವಾಗ. ಹಾಗಾಗಿ ಈ ಸದ್ಯಕ್ಕಿದ್ದ ಆಹಾರ ಧಾನ್ಯವನ್ನ ಸರಿಯಾಗಿ ಸ್ವಚ್ಛಗೊಳಿಸಿ, ಅವು ಏನಾದರೂ ಸ್ವಲ್ಪ ಹುಳ ಆಗಿರ್ಬೋದು, ಅವುಗಳನ್ನ ಸ್ವಚ್ಛಗೊಳಿಸಿ ಕೂಡ ಈ ವರ್ಷಕ್ಕೆ ಸರಿಯಾದ ಫಾರ್ಮೆಟ್ಗಳ ತುಂಬಿ, ಹೋದ ವರ್ಷ ಸ್ವಲ್ಪ ಗಲಿಬಿಲಿ ಆಯ್ತು ನಮ್ಗೆ, ಅಜೀಂ ಪ್ರೇಮ್ಜಿದ್ ಹೆಂಗ್ ಇಡ್ಬೇಕು, ಮತ್ತೆ ಸರ್ಕಾರದ ಹೆಂಗ್ ಇಡ್ಬೇಕು ಅನ್ನುವಂಥದ್ದು ಎಲ್ಲಾನು 6 ದಿವಸಗಳ ಮಾಹಿತಿ ಹಾಕ್ಬೇಕಾಗಿರ್ತದೆ, 6 ದಿವಸಗಳನ್ನ ಇಡ್ಬೇಕಾಗಿರ್ತದೆ. ಸಪ್ರೇಟ್ ಸಪ್ರೇಟ್ ಆಗಿ ಏನಿಲ್ಲ. ಕ್ಯಾಶ್ ಬುಕ್ ಕೂಡ ಸಪ್ರೇಟ್ ಇಲ್ಲ. ಕ್ಯಾಶ್ ಬುಕ್ ಒಂದ್ ಅಕೌಂಟಿಗೆ ಒಂದೇ ಕ್ಯಾಶ್ ಬುಕ್. ಈಗ ಒಂದು ಅಕೌಂಟಿಗೆ ಒಂದು ಕ್ಯಾಶ್ ಬುಕ್ ಅಂದ್ರೆ ನಾವು ಅಲ್ಲಿ ಅಜೀಂ ಪ್ರೇಮ್ಜಿದ್ ಎಷ್ಟು ಬಂತು, ಸರ್ಕಾರದಿಂದ ಎಷ್ಟು ಬಂತು ಅನ್ನೋದಷ್ಟು ಬೈಫರ್ಕೇಟ್ ಮಾಡಿ ಬರಿಬೇಕಿನ್ನ ಬೇರೆ ಬೇರೆ ಎರಡು ಕ್ಯಾಶ್ ಬುಕ್ ಇಡುವಂಥದ್ದು ಏನಿಲ್ಲ. ಆಮೇಲೆ ದಾಖಲೆಗಳು ಕೂಡ ಪ್ರತಿದಿನ 6 ದಿವಸ ನಾವು ಎಷ್ಟು ಖರೀದಿ ಮಾಡಿದೆವು, ಎಷ್ಟು ಹಾಕ್ದೇವು ಅನ್ನುವಂಥದ್ದು ಅದು ಸಂಪೂರ್ಣ ಹಂಗೆ ಇಡುವಂಥದ್ದು. ಇನ್ನ ನೀವು ಒಬ್ಬೊಬ್ರು ಇಟ್ಟಿದಾರೆ ನೋಡಿ, ನಾನು ಅಜೀಂ ಪ್ರೇಮ್ಜಿ ಒಂದು ಸಪ್ರೇಟ್ ಮಾಡ್ಯಾರ, ಗೌರ್ಮೆಂಟ್ ಒಂದು ಎಗ್ ಸಪ್ರೇಟ್, ಹಂಗಿಟ್ರು ಏನ್ ಪರವಾಗಿಲ್ಲ. ಇನ್ನು ದುಡ್ಡು ನಾವು ಎಷ್ಟು ಬಂತು ಎಷ್ಟು ತಗೋಬೇಕಾದ್ರೆ ನೀವೇನ್ ಮಾಡಿರ್ತೀರ, ಅದು ಒಂದೇ ಅಕೌಂಟ್ ಇರ್ತದೆ, ಒಂದೇ ಅಕೌಂಟ್ ಒಂದು 50,000 ತಗೊಂಡಿರ್ತೀರಿ, ಅವಾಗ ಗೊತ್ತಾಗಲ್ಲ ಯಾವಾಗ ಅಂತ ಹೇಳಿ. ಹಂಗಿದ್ದಾಗ ಒಂದ್ 26 ದಿನ ನಮ್ಮ ಶಾಲಾ ವರ್ಕಿಂಗ್ ಡೇಸ್ ನಡೆದಿವಿ ಅಂದ್ರ ಅಲ್ಲಿ 16 ದಿನ APF ಇರ್ತೈತಿ, 8 ದಿವಸ ಗೌರ್ಮೆಂಟ್ ಇರ್ತೈತಿ, ಒಂದೊಂದ್ಸಲ 7 ದಿನ, ಒಂದೊಂದ್ಸಲ 15 ದಿನ ಹಿಂಗ್ ಬಂದಿರ್ತದೆ. ಇದನ್ನ ಬೈಫರ್ಕೇಟ್ ಮಾಡಿ ನಿಮ್ಗ ಅನುಕೂಲ ಬಂದಂಗ ಹೆಂಗ ನೀವು ಮಾರ್ಕ್ ಮಾಡ್ಕೋತೀರೋ, ಗೌರ್ಮೆಂಟ್ ಯಾವುದು ಸಪ್ರೇಟ್ ಇಟ್ರ ಒಳ್ಳೇದು, ಇಲ್ಲ ಅಂತಂದ್ರು ನೀವು 30 ದಿವಸದ ಒಟ್ಟಿಗೆ ಇಟ್ರೆ ಗೌರ್ಮೆಂಟ್ ಎಷ್ಟು ಯಾವ್ದು, ಅಜೀಂ ಪ್ರೇಮ್ಜಿದ್ ಯಾವ್ದು ಅಂತ ನೀವು ಗುರುತ ಹಾಕೊಂಡು ಇದರ ಅಮೌಂಟ್ ಇಷ್ಟು, ಇದರ ಅಮೌಂಟ್ ಇಷ್ಟು, ಟೋಟಲ್ ಅಮೌಂಟ್ ಇಷ್ಟು ಅಂತ ಹೇಳಿ ಇಡಬೇಕು. ಅದು ಒಂದು. ಇನ್ನ ಈಗ ನಮ್ಗೆ APF ಇದ್ರದಿಂದ, APF ಇಂದ ಇನ್ನೂ ಅನುದಾನ ಬಂದಿಲ್ಲ, ಇನ್ನಿಷ್ಟರದಾಗ ಬರ್ಬೋದು. ಅದು ಕೂಡ ಬಂತಂದ್ರೆ ಹಾಕ್ತೇವೆ. ಆಮೇಲೆ PFMS 1 to 8th, 1 to 8th ಈಗ ಬಂದಿದೆ ಒಂದಿಷ್ಟು ಅಮೌಂಟ್ ನಮ್ಗೆ. ಅದು ಗೌರ್ಮೆಂಟ್ ಎಗ್ಗಿಗೆ ಮತ್ತು ಇವ್ರದ್ದು ಪೇಮೆಂಟ್, CCH payment, cook ಇವ್ರದ ಪೇಮೆಂಟ್ಗಾಗಿ ಬಂದಿದೆ. ಅವೆರಡು ಕೂಡ ನಾವು ಜೂನ್ದು ಮಂತ್ ವೈಸ್ ಎಷ್ಟು ಆಗ್ತದೆ ಅಷ್ಟು ಅದು ನೋಡಿ ನೋಡಿ ಹಾಕ್ತೇವೆ. ಬಿಟ್ಟರೆ ನಿಮ್ದು ಯಾವುದು ಉಳಿದಿಲ್ಲ ಈಗ ಪೇಮೆಂಟ್. ಹಿಂದಿಂದ ಯಾವುದು ಅಂತೂ ಉಳಿದಿಲ್ಲ, ಮಾರ್ಚ್ ತನಕ ಎಲ್ಲ ಕ್ಲಿಯರ್ ಆಗಿದೆ. ಆಹಾರ ಧಾನ್ಯನೂ ಸೋಮವಾರದಿಂದ ಬರ್ತಿದೆ. ಇಷ್ಟು. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಅಂತಂದ್ರೆ, ಇಷ್ಟೆಲ್ಲ ನಾವು ಹಾಕಿರ್ತೇವೆ, ಬಟ್ ನಮಗ್ ಸಪೋರ್ಟ್ ನೀವು ಮಾಡ್ಬೇಕು ಅಂತಂದ್ರೆ ಒಂದೇ ಒಂದು ಮೆಸೇಜ್ ಹಾಕಲ್ಲ ಯಾರು. ಲಾಸ್ಟ್ ಮಂತ್ ಅಲ್ಲಿ ನನಗೆ ಹೋದ್ ತಿಂಗಳು ಇಷ್ಟು ಹೈರಾಣ ಆಯ್ತು ಅಂತಂದ್ರೆ, ಫೋನ್ ಎತ್ತಿದ್ರೆ ಯಾರು ರಿಸೀವ್ ಮಾಡಲ್ಲ. ಸೂಟಿಯಲ್ಲಿ ಸಹಜವಾಗಿ ತಮ್ಮ ತಮ್ಮ ಕೆಲಸದಲ್ಲಿ ನೀವು ಇರ್ತೀರಿ. ನಾವು ಫೋನ್ ಹಚ್ಚೋದ್ ಹಚ್ಚಿ ಮ್ಯಾಲಿನವ್ರು ನಮಗ್ ಟಾರ್ಚರ್. ಹಂಗಾಗಿ.